ನಮಸ್ಕಾರ. ದೇವರೇ ಗತಿ, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ನಾವು ಧನಯೋಗ ದ್ವಾದಶದ ರಾಶಿಯವರಿಗೆ, ಮೇಷ, ವೃಷಭ, ಮಿಥುನ ಇತ್ಯಾದಿ ರಾಶಿಗಳಿಗೆ ಯಾವ ರೀತಿಯಲ್ಲಿ ತನ್ನದೇ ಆದಂತಹ ಅಂತಃಕರಣಪೂರ್ಣವಾದಂತಹ ಸಹಾಯವನ್ನು ತನ್ನದೇ ಆದಂತಹ ರೀತಿಯಲ್ಲಿ ಧ್ವಂಸಗೊಳಿಸುವಂತಹ ಎಲ್ಲ ಬಿರುಗಾಳಿಯನ್ನು ನಿರ್ಮಾಣ ಮಾಡ್ತದೆ ಅನ್ನುವಂಥದ್ದನ್ನು ಚರ್ಚೆ ಮಾಡ್ತಾನೆ ಬಂದಿದ್ದೇವೆ. ಈಗ ಮೀನರಾಶಿಯವರಿಗೆ ಯಾವ ರೀತಿಯಲ್ಲಿ ಧನಯೋಗ ಅದ್ಭುತವಾದದ್ದನ್ನು ನಿರ್ಮಾಣ ಮಾಡಿಕೊಡ್ಬಹುದು ಅನ್ನುವುದನ್ನು ಗ್ರಹಿಸಿದರೆ, ಈ ಮನೆಯ ಯಜಮಾನನಾಗಿರುವಂತಹ ಏನು ಗುರು ಇದ್ದಾನೆ, ಅವನೇ ಸಂಜೀವಿನಿ ಆಗ್ತಾನೆ. ಇವರಿಗೆ ವರ್ಚಸ್ಸನ್ನ ಮೇಲ್ಮಟ್ಟಕ್ಕೆ ಏರಿಸುವುದರ ಮೂಲಕ ಆ ವರ್ಚಸ್ಸು ಯಾವ ರೀತಿಯಲ್ಲಿ ಕೊಡಬಹುದು? ಜ್ಞಾನದ ಮೂಲಕವಾಗಿ ಒದಗಿಸಬಹುದು. ಅಥವಾ ಎಲ್ಲೇ ಹೇಗೆ ನಿಂತರೂ ಕೂಡ ಎಲ್ಲರ ನಡುವೆ ಎದ್ದು ಕಾಣುವಂತಹ ಒಂದು ಸ್ಫುರದ್ರೂಪಿ ರೂಪವನ್ನು ಕೊಡಬಹುದು. ಈ ಸ್ಫುರದ್ರೂಪ ಅಥವಾ ಮ ಒಳ್ಳೆಯ ಮೈಕಟ್ಟನ್ನು, ಆರೋಗ್ಯಯುತವಾದಂತಹ ಮೈಕಟ್ಟನ್ನು ಹೊಂದಿದಂತಹ ವ್ಯಕ್ತಿಗಳು ಹೇಗೆ ನಮ್ಮನ್ನು ಆಕರ್ಷಿಸ್ತಾರೆ, ಅವರಲ್ಲಿ ಯಾವುದೇ ಒಂದು ರೀತಿಯ ವಿಶೇಷವಾದಂತಹ ಜ್ಞಾನದ ಸೆಲೆ ಇರದೆ ಹೋದ್ರು ಅಥವಾ ಇನ್ನೇನೋ ಒಂದು ದೊಡ್ಡವರ ಮಕ್ಕಳು, ಸೆಲೆಬ್ರಿಟಿಗಳ ಮಕ್ಕಳು, ಇಂಥ ಎಲ್ಲ ಉಪಾಧಿಗಳು ಇರದೆ ಹೋದರೂ ಕೂಡ ಅವರು ಎದ್ದು ನಿಲ್ಲುವಂತಹ ಅಥವಾ ಸರ್ರನೆ ಯಾವುದೋ ಒಂದು ಕ್ಷಣದಲ್ಲಿ ಆ ಜಗತ್ತಿನ ಲೀಡರ್ ಆಗುವಂತಹ ಅಥವಾ ಆ ದೇಶದ ಲೀಡರ್ ಆಗುವಂತಹ, ರಾಜ್ಯದ ಲೀಡರ್ ಆಗುವಂತಹ ಶಕ್ತಿಯನ್ನು ಹೇಗೆ ಸಂಪಾದಿಸ್ಕೊಳ್ತಾರೆ ಅಂದರೆ ಈ ಒಂದು ಗುರುವಿನ ಮೂಲಕವಾಗಿ ಸಂಪಾದಿಸ್ಕೊಳ್ತಾರೆ. ಇನ್ಸಿಡೆಂಟಲಿ ಇದೇ ಗುರು ಈ ರಾಶಿಯವರಿಗೆ ಕರ್ಮಸ್ಥಾನದ ಯಜಮಾನನೂ ಹೌದು. ಕರ್ಮಸ್ಥಾನ ಅಂದ್ರೆ ಏನು? ಜೀವನದಲ್ಲಿ ನಾವು ಏನು ಮಾಡ್ತೇವೆ? ನಾವು ಟೀಚರ್ ಆಗ್ತೇವೋ, ರಾಜಕಾರಣಿ ಆಗ್ತೇವೋ, ಸಿನಿಮಾ ನಟರಾಗ್ತೇವೋ, ಡಿಸ್ಟ್ರಿಬ್ಯೂಟರ್ ಆಗ್ತೇವೋ, ಕನ್ಸ್ಟ್ರಕ್ಟರ್ ಆಗ್ತೇವೋ, ಮಿಡ್ಲ್ಮನ್ ದಲ್ಲ ದಲ್ಲಾಳಿಗಳಾಗ್ತೇವೋ, ಬ್ಯಾಂಕ್ ಮ್ಯಾನೇಜರ್ ಆಗ್ತೇವೋ, ಚಾರ್ಟೆಡ್ ಅಕೌಂಟೆಂಟ್ ಆಗ್ತೇವೋ, ಈ ಎಲ್ಲ ನಮ್ಮ ನಮ್ಮದೇ ಆದಂತಹ ಏನು ನಮ್ಮದೇ ಒಂದು ಈ ಉದ್ಯೋಗ ಅನ್ನುವಂಥದ್ದೇನಿದೆ, ಈ ಉದ್ಯೋಗವನ್ನು ನಿರ್ಮಾಣ ಮಾಡಿಕೊಡುವಂತಹ ಒಂದು ಗ್ರಹವೂ ಕೂಡ ಧನಸ್ಸು ರಾಶಿಯ ಯಜಮಾನನು ಗುರು ಆಗಿರೋದ್ರಿಂದ ಇವರಿಗೆ ಹಣಕಾಸಿನ ವಿಚಾರದಲ್ಲಿ ಅನೇಕ ರೀತಿಯ ಮಗ್ಗಲುಗಳಲ್ಲಿ ಬೆಳೆದು ನಿಲ್ಲುವಂತಹ ಸುಸ್ಥಿತಿಯನ್ನು ತರೋದಕ್ಕೆ ಗುರುವೇ ಕಾರಣನಾಗ್ತಾನೆ. ನಾನು ಕುಂಭರಾಶಿಯವರ ಬಗ್ಗೆ ಹೇಳಿದಾಗ ಗುರು ಕುಂಭರಾಶಿಯವರ ಒಂದು ಆರ್ಥಿಕ ಚೈತನ್ಯವನ್ನು ತುಂಬಿಕೊಡುವಂತಹ ಒಂದು ಕಾಮಧೇನುವಾಗಿ ನಿಲ್ತಾನೆ ಅಂತ ಹೇಳಿದ್ರೆ, ಈ ಮೀನರಾಶಿಯವರಿಗೆ ಶನೈಶ್ಚರ ಅದರ ವಿರುದ್ಧವಾಗಿ ನಿಂತ್ಬಿಡ್ಬೋದು. ಅಂದ್ರೆ ಅವನೇ ನಷ್ಟವನ್ನ ತಂದುಕೊಡ್ಬೇಕಾದಂತಹ ಬೆಂಕಿಯ ಕೊಳ್ಳಿಯನ್ನು ಕೂಡ ಅವನೇ ಇಡಬಹುದು. ಆದರೆ ಇದೇ ಶನೈಶ್ಚರ ಗೇನ್ಸ್ ಅಂದ್ರೆ ಹೌಸ್ ಆಫ್ ಗೇನ್ಸ್ ಅಂದ್ರೆ ಪ್ರಾಪ್ತಿಯ ಲಾಭದ ಮನೆಯ ಯಜಮಾನ ಅಂದ್ರೆ ಮಕರ ರಾಶಿಯ ಯಜಮಾನನಾಗಿ ಈ ಒಂದು ಕುಂಭರಾಶಿಯವರಿಗೆ ಅವನು ಲಾಭಕ್ಕಾಗಿ ಬೇಕಾದ ಎಲ್ಲ ರೀತಿಯ ಪ್ರಾಪ್ತಿಯನ್ನೂ ತಂದುಕೊಡಬಹುದಾದ ಗ್ರಹವಾಗಿಯೂ ನಿಲ್ಬಹುದು. ಅಂದರೆ ಈ ಒಂದು ಮೀನರಾಶಿಯವರ ಬಗೆಗೆ ಸ್ಪ್ಲಿಟ್ ನೇಚರ್ ಯಾರದ್ದು? ಶನೈಶ್ಚರನದ್ದು. ತುಂಬಿಕೊಡಬಹುದಾದಂತಹ ಧಾರಾಳಿಯಾದಂತಹ ಒಂದು ಆ ಆ ಒಂದು ಅನುಗ್ರಹದ ಹಸ್ತವನ್ನ ಮುಂದೆ ಮಾಡಬಹುದು, ಇಲ್ಲ ಸರ್ವಸ್ವವನ್ನು ನಾಶ ಮಾಡುವಂತಹ ದಿವಾಳಿ ಆಗುವಂತಹ ಸನ್ನಿವೇಶಗಳನ್ನು ನಿರ್ಮಾಣ ಮಾಡಬಹುದು. ಹಾಗಾದ್ರೆ ಅದು ಯಾವಾಗ ಅವನು ಎಲ್ಲವನ್ನೂ ಕೊಡುವಂತಹ ಶಕ್ತಿಯನ್ನು ಹೊಂತಾನೆ, ಯಾವಾಗ ಶಕ್ತಿಯನ್ನು ಹೊಂದಿರುವುದಿಲ್ಲ ಅನ್ನುವಂಥದ್ದು ಆ ಜಾತಕದ ಸ್ಥಿತಿಗತಿಗಳ ಮೇಲಿಂದ ನಾವು ಅದಕ್ಕೆ ನಿರ್ಣಯಕ್ಕೆ ಬರಬೇಕಾಗತ್ತೆ. ಹಾಗಾದ್ರೆ ಶನೈಶ್ಚರನ ವಿಷಯ ಹೀಗಾದ್ರೆ ಚಂದ್ರ, ವಿಶೇಷವಾಗಿ ಚಂದ್ರನ ಸಂಪರ್ಕದಿಂದಾಗಿ ಗುರು ಏನಾಗ್ತಾನೆ, ತನ್ನ ಒಂದು ಬಲ ಏನಿದೆ ಅದನ್ನ ಇನ್ನಿಷ್ಟು ವಿಸ್ತರಿಸ್ಕೊಳ್ತಾನೆ. ಅವನಿಗೆ ಚಂದ್ರನ ಜೊತೆ ಕೂತಾಗ, ಮಂಗಳನ ಜೊತೆ ಕೂತಾಗ ಅವನ ಬಲ ಒಮ್ಮೆಗೆ ಏನಾಗತ್ತೆ, ಇರುವ ಬಲ ದ್ವಿಗುಣ ಅಂದ್ರೆ ಡಬಲ್ ಆಗತ್ತೆ ಅಥವಾ ಟ್ರಿಬಲ್ ಆಗತ್ತೆ. ಹಾಗೆ ಚಂದ್ರನ ಜೊತೆ ಅತ್ಯುತ್ತಮವಾದಂತಹ ಸಂಬಂಧ ಒದಗಿ ಬಂತು ಅಂತಂದ್ರೆ ಈ ಮೀನರಾಶಿಯವರನ್ನ ಕಂಟ್ರೋಲ್ ಮಾಡುವಂತಹ ಸ್ಥಿತಿಯೇ ಯಾರಿಗೂ ಇರದೆ ಹೋಗ್ಬೋದು, ಕಾಂಪಿಟೇಟರ್ಸೇ ಇರದೆ ಹೋಗ್ಬೋದು. ಅಷ್ಟು ಪ್ರಮಾಣದಲ್ಲಿ ಅವರು ಧನಯೋಗವನ್ನ ಸಂ ಅಂದ್ರೆ ಆರ್ಥಿಕ ಸ್ಥಿತಿಗತಿಗಳನ್ನ ಬಲಪಡಿಸಿಕೊಡೋದ್ರಲ್ಲಿ ಇವರು ತಮ್ಮ ಶಕ್ತಿಯನ್ನ ಧಾರಾಳವಾಗಿ ಒಂದು ಉನ್ನತ ಮಟ್ಟದಲ್ಲಿ ಆ ವಿನಿಯೋಗಗೊಳಿಸಲಿಕ್ಕೆ ಸಾಧ್ಯತೆ ಇರುತ್ತೆ. ಅಂದ್ರೆ ಇವರು ಸುದೈವಿಗಳಾಗಿರ್ತಾರೆ. ಆದ್ರೆ ಇದೇ ದುರ್ದೈವವಶಾತ್ ಈ ಒಂದು ಗುರು ನಿಮ್ನ ಸ್ಥಿತಿಯ ಮಕರ ರಾಶಿಯಲ್ಲಿ ಇದ್ದಾನೆ ಅಂತಾದ್ರೆ ಆಗ ಏನಾಗುತ್ತೆ, ಗುರು ಸಂಪೂರ್ಣವಾದಂತಹ ದೌರ್ಬಲ್ಯವನ್ನು ಪಡಿತಾನೆ. ಅಂತಹ ದೌರ್ಬಲ್ಯವನ್ನು ಪಡೆದಂತಹ ಗುರು ಆರ್ಥಿಕ ವಿಚಾರದ ಸಂದರ್ಭದಲ್ಲಿ ಅನೇಕದ್ದಾದದ್ದನ್ನ ಗಂಭೀರ ಸ್ವರೂಪದಲ್ಲಿ ನಾನು ದುಡಿದು ತೋರಿಸ್ತೇನೆ ಅಂತ ಹೇಳೋದಕ್ಕೆ ಶಕ್ತಿಯನ್ನು ಕಳೆದುಕೊಳ್ಬಹುದು. ಆದರೂ ಕೂಡ ಶನೈಶ್ಚರನೇ ಯಾವುದೋ ಒಂದು ವಿಶಿಷ್ಟ ಸ್ಥಿತಿಯಲ್ಲಿ ಇವನ ನೀಚ ಭಂಗವನ್ನ ಮಾಡುವಂತಹ ಒಂದು ಅಮೃತ ಶಕ್ತಿಯನ್ನ, ಅಮೃತ ಸಂಜೀವಿನಿಯನ್ನ ಇಟ್ಟುಕೊಂಡ. ಆ ಅಮೃತ ಸಂಜೀವಿನಿ ಹೇಗೆ ಬರುತ್ತೆ ಅಂತಂದ್ರೆ ಅವನದ್ದೇ ಆದಂತಹ ವಿಶಿಷ್ಟ ರೀತಿಯಲ್ಲಿ ಶನೈಶ್ಚರನ ಉಪಸ್ಥಿತಿ ಜಾತಕದಲ್ಲಿ ಇರಬೇಕಾಗುತ್ತೆ. ಆಗ ಏನಾಗುತ್ತೆ, ಆ ಮಕರದಲ್ಲಿ ನೀಚನಾಗಿ ಗುರು ಇದ್ದರೂ ಕೂಡ ನೀಚಭಂಗ ರಾಜಯೋಗವನ್ನ ಕೊಡುವಂತಹ, ನೀಚಭಂಗ ರಾಜಯೋಗದ ಸಂದರ್ಭದಲ್ಲಿ ಸಂಪತ್ತನ್ನ ತಂದು ಕೊಡುವಂತಹ, ಸಂಪತ್ತನ್ನ ತಂದು ಕೊಡುವುದರಲ್ಲಿ ತನ್ನದೇ ಆದಂತಹ, ಈಗ ಒಬ್ಬ ಎಂ ಎಲ್ ಎ ಆದ ಅಂತಂದ್ರೆ ಒಬ್ಬ ಮಂತ್ರಿ ಆಗೋದು ಹೇಗೆ, ಮಂತ್ರಿ ಆಗೋದಾದ್ರೆ ಮುಖ್ಯಮಂತ್ರಿ ಆಗೋದು ಹೇಗೆ, ಮುಖ್ಯಮಂತ್ರಿ ಆದ್ರೆ ಸೆಂಟ್ರಲ್ ಮಿನಿಸ್ಟರ್ ಆಗೋದು ಹೇಗೆ, ರಾಜ್ಯಪಾಲ ಆಗೋದು ಹೇಗೆ, ಪ್ರಧಾನಿ ಆಗೋದು ಹೇಗೆ, ಅಥವಾ ಪ್ರೆಸಿಡೆಂಟ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗೋದು ಹೇಗೆ, ಈ ಸ್ಟೇಜ್ ಸ್ಟೇಜ್ನಲ್ಲೂ ನಾವು ಮುಂದುವರಿದು ಹೋಗಬೇಕಾದಂತಹ ಒಂದು ಏನಿರುತ್ತೆ ಅವಕಾಶಗಳನ್ನ ಒದಗಿಸ್ಕೊಡ್ಬೇಕಾದ್ರೆ ಯಾವುದೋ ಒಂದು ರೀತಿಯ ಆ ಒಂದು ಸಪೋರ್ಟ್, ದೈವಿಕವಾದದ್ದು ಡಿವೈನ್ ಎಲಿಮೆಂಟ್ ಅದಕ್ಕೆ ಸಹಾಯ ಮಾಡಬೇಕಾಗತ್ತೆ. ಅಂತಹ ಸಹಾಯವನ್ನ ಒದಗಿಸುವ ರೂಪದಲ್ಲಿ ನೀಚಭಂಗ ರಾಜಯೋಗವನ್ನ ಶನೈಶ್ಚರ ಈ ಗುರುವಿಗೆ ಒದಗಿಸಿದ ಅಂತಾದ್ರೆ ಗುರು ಈ ರೀತಿಯ ನಾನು ಹೇಳಿದಂತಹ ರೀತಿಯ ಸುಸ್ ಸುವ್ಯವಸ್ಥಿತವಾದಂತಹ ಎಲಿವೇಶನ್ಸ್, ಅಂದ್ರೆ ಕಾಲಕಾಲಕ್ಕೆ ಯಾವ ಯಾವ ಸಕ್ಸಸ್ಗಳು, ಯಾವ ಯಾವ ಯಶಸ್ಸುಗಳು ಸಿಗಬೇಕೋ ಅದನ್ನು ಸಂಪಾದಿಸಿಕೊಳ್ಳುವಲ್ಲಿ ಆ ಯಶಸ್ಸಿನ ಕಾರಣಕ್ಕಾಗಿ ಹಣಕಾಸಿನ ವಿಚಾರದಲ್ಲೂ ಒಂದು ಗಂಭೀರವಾದಂತಹ ಎತ್ತರವನ್ನು ತಲುಪುವುದರಲ್ಲಿ ಇದೇ ಶನೈಶ್ಚರನೇ ಗುರುವಿಗೆ ಆಧಾರವಾಗಿ ನಿಲ್ತಾನೆ. ಹಾಗಾಗಿ ಈ ನಮ್ಮ ಜಾ ಭಾರತೀಯ ಜ್ಯೋತಿಷ್ಯ ವಿಜ್ಞಾನದಲ್ಲಿ ಈ ಗ್ರಹಗಳು ಮೇಲ್ಮಟ್ಟದಲ್ಲಿ ದುಷ್ಟತನದಿಂದ ಕೂಡಿವೆ ಅಂತ ಕಂಡರೂ ಕೂಡ ಯಾವುದೋ ಒಂದು ಒಳವಲಯದ ಆಂತರಿಕವಾದಂತಹ ಒಂದು ಅವರ ಈಕ್ವೇಶನ್ನಿಂದಾಗಿ ಅವರೇ ಅಮೃತವಾಹಿನಿಯಾದಂತಹ ಸಂಜೀವಿನಿಯಾಗಿ ಕೊಡವನ್ನ ಚಿನ್ನದಿಂದ ತುಂಬಿಕೊಡಬಹುದು. ಅಥವಾ ನಮಗೆ ಮೇಲ್ಮಟ್ಟದಲ್ಲಿ ಬಹಳ ಅದ್ಭುತವಾಗಿರುವಂತಹ ಗ್ರಹವಾಗಿ ಕಂಡರೂ ಕೂಡ, ಈಗ ಉದಾಹರಣೆಗೆ ಇದೇ ಗುರು ಎಲ್ಲಿ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ. ಆದರೆ ಆ ಉಚ್ಚತ್ವ ಇದ್ದರೂ ಕೂಡ ಗುರುವಿಗೆ ತನ್ನದೇ ಆದಂತಹ ಒಂದು ಆ ಫಲಗಳನ್ನ ಕೊಡಲಿಕ್ಕೆ ಯಾಕೆ ಸಾಧ್ಯವಾಗೋದಿಲ್ಲ ಅಂತಂದ್ರೆ ಅಲ್ಲಿ ಇನ್ನಿತರ ಭಿನ್ನವಾದಂತಹ ರೀತಿಯಲ್ಲಿ ತನ್ನ ತೊಂದರೆಗಳನ್ನ ಅವನು ಎದುರಿಸ್ತಿರ್ತಾನೆ. ಮಕರದಿಂದ ಶನೈಶ್ಚರ ಗುರುವನ್ನ ಅಲ್ಲಿ ನೋಡ್ತಾ ಇದ್ದಾನೆ, ದೃಷ್ಟಿಸ್ತಾ ಇದ್ದಾನೆ ಅಂತಾದ್ರೆ ಉಚ್ಚನಾಗಿರುವಂತಹ ಗುರುವು ಕೂಡ ಏನನ್ನೂ ಮಾಡೋದಕ್ಕೆ ಸಾಧ್ಯವಾಗದೆ ಹೋದಂತಹ ಕೆಟ್ಟ ಸ್ಥಿತಿಯನ್ನು ಕೂಡ ತಲುಪಬಹುದು. ನೋಡಿ, ಗುರು ಯಾವಾಗಲೂ ಉಚ್ಚನಾಗಿದ್ರೂ ಕೂಡ ಅವನದೇ ರಾಶಿಯಾದಂತಹ ಧನಸ್ಸು ರಾಶಿಯವರಿಗೆ ಅವನ ಉಚ್ಚ ಸ್ಥಾನ ಏನಾಗುತ್ತೆ, ಮರಣದ ಸ್ಥಾನವಾಗಿರುತ್ತೆ. ಆ ಮರಣ ಸ್ಥಾನದಲ್ಲಿ ಈ ಒಂದು ಧನಸ್ಸು ರಾಶಿಯವರಿಗೆ ಆಯುಸ್ಸನ್ನು ಕೊಡಬಹುದೇ ಹೊರತು ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ರೀತಿಯ ಪ್ರಭಾವವನ್ನು ತನ್ನಿಂದಾಗಿ ಕೊಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳೋದನ್ನ ಹೇಳಲಿಕ್ಕಾಗೋದಿಲ್ಲ. ಹಾಗೆಯೇ ಅನೇಕ ರೀತಿಯ ಸುಖಗಳನ್ನ ಕಸಿದು ಬಿಡಬಹುದಾದಂತಹ ಒಂದು ದುರ್ಬರ ಸ್ಥಿತಿಗೂ ಕೂಡ ಗುರುವೇ ಕಾರಣವಾಗಿಬಿಡ್ಬೋದು. ಎಲ್ಲಿ ಯಾಕೆ ಅಂತಂದ್ರೆ ಧನಸ್ಸು ರಾಶಿಯವರಿಗೆ ಆ ಕರ್ಕಾಟಕ ರಾಶಿ ಮರಣದ ಮನೆಯಾಗಿರುತ್ತೆ. ಮರಣದ ಮನೆಯಲ್ಲಿ ಉಚ್ಚನಾಗಿದ್ದರೂ ಕೂಡ ಜೀವನಕ್ಕೆ ಸಂಬಂಧಿಸಿದಂತಹ ಒಂದು ನಮ್ಮ ಏಳಿಗೆಯ ವಿಷಯಗಳು, ಯಶಸ್ಸು, ಹಣ ಅಥವಾ ಕೀರ್ತಿ, ನಾವೇನೇ ಇವತ್ತು ಆ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶ ಪ್ರಜ್ಞಾಂ ಸಿದ್ಧಿಂ ಬುದ್ಧಿಂ ಶ್ರೇಯಂ ಬಲಂ ಈ ಎಲ್ಲದನ್ನು ಕೊಡುವಂತ ನಾವು ದೇವ ಪರಮಾತ್ಮನಲ್ಲಿ ಕೇಳ್ಕೊಳ್ತೇವೆಯೋ ಆ ಪರಮಾತ್ಮನಲ್ಲಿ ಕೇಳ್ಕೊಳ್ಳುವಂತಹ ಅಂಶಗಳು ಯಾವುದೂ ಸಿಗದೆ ಹೋದಂತಹ ಒಂದು ಬರಿದಾದ ಚೀಲವೂ ಆಗ್ಬಿಡ್ಬಹುದು. ಅಂದ್ರೆ ಗುರು ಹಾಗಾಗಿ ತನ್ನ ಸ್ವಸ್ವಾಮರ್ಥ್ಯವನ್ನ ಇಟ್ಟುಕೊಳ್ಳುವುದರ ಜೊತೆಗೆ ಅಪ ಅನೇಕ ಕೆಟ್ಟ ದೃಷ್ಟಿಗಳನ್ನ ಕೆಟ್ಟ ದೃಷ್ಟಿಗಳಿಗೆ ಸಿಲುಕಿಕೊಳ್ಳಿಕ್ಕೆ ಸಾಧ್ಯವಾಗದೆ ಹೋದಂತಹ ಒಂದು ಸಂಯೋಜನೆಯನ್ನ ಜಾತಕದಲ್ಲಿ ಹೊಂದಿದ್ದಾನೆ ಅಂತಾದ್ರೆ ಅದು ಅನೇಕ ರೀತಿಯಲ್ಲಿ ಸಿದ್ಧಿಯನ್ನ, ಸಿದ್ಧಿ ಇನ್ ಪರ್ಟಿಕ್ಯುಲರ್ ಆರ್ಥಿಕವಾದ ಸಿದ್ಧಿ ಅಥವಾ ಸಂಪತ್ತಿನ ಸಿದ್ಧಿ, ಆಸ್ತಿಪಾಸ್ತಿಗಳ ಸಿದ್ಧಿ, ಇವೆಲ್ಲವೂ ಅಥವಾ ಹಿರಿಯರಿಂದ ಬರುವಂತಹ ಯಾವುದೋ ಒಂದು ಆ ಒಂದು ಪ್ರಾಪ್ತಿ, ಗೈನ್ಸ್, ಇದರ ಬಗೆಗಿನ ಸ್ಥಿತಿಗತಿಗಳು ಅಥವಾ ಒಳ್ಳೆಯ ಕೆಲಸಗಳು ಸಿಗಬಹುದಾದಂತಹ ಸ್ಥಿತಿಗತಿಗಳು ಇವೆಲ್ಲವೂ ನಿರ್ಮಾಣವಾಗುತ್ತೆ. ಹಾಗಾಗಿ ಈ ಒಂದು ಮೀನರಾಶಿಯವರು ಬಹಳ ಎಚ್ಚರದಿಂದ ಇರಬೇಕಾದಂತಹ ಸ್ಥಿತಿಗತಿಗಳು ಯಾವಾಗ ಬರುತ್ತೆ? ಗುರುವಿನ ಒಂದು ಶಕ್ತಿ ಅಪಾರ ಪ್ರಮಾಣದ ಒಂದು ಹಿರಿತನವನ್ನು ಸಂಪಾದಿಸಿಕೊಂಡಿದೆ ಎಂದಾಗ, ಅದೇ ಶಕ್ತಿ ಬೇರೆ ಕಾರಣಗಳಿಂದ ಡೌನ್ ಆದಾಗ ಆರ್ಥಿಕ ಯೋಗಗಳು, ಧನಯೋಗಗಳು ಇದ್ದರೂ ಕೂಡ ಆ ಧನಯೋಗ ಏನೂ ಉಪಯೋಗಕ್ಕೆ ಬರುವಂತಹ ವಸ್ತುವಾಗಿ ನಿಂತುಕೊಳ್ಳುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಕೇವಲ ಮಣ್ಣಾಗಿ ಹೋಗ್ಬಿಡ್ಬೋದು. ನೋಡಿ, ಇದೇ ಮಣ್ಣಲ್ಲಿ ನಾವು ಚಿನ್ನವನ್ನ ಏನ್ ಮಾಡ್ತೇವೆ, ನಾವು ಚ ಚಿನ್ನವನ್ನ ಸಂಸ್ಕರಿಸ್ತೇವೆ. ಬರೇ ಮಣ್ಣು ಏನು ಪ್ರಯೋಜನ? ಆದರೆ ಚಿನ್ನವೇ ಮಣ್ಣಾದರೆ, ಮಣ್ಣು ಚಿನ್ನವಾದರೆ ಪರವಾಗಿಲ್ಲ, ಆದರೆ ಚಿನ್ನವೇ ಮಣ್ಣಾದರೆ, ಹಾಗಾಗಿ ಚಿನ್ನ ಮಣ್ಣಾಗ್ತದೆಯೋ ಮಣ್ಣು ಚಿನ್ನವಾಗ್ತದೋ ಅದು ಈ ರಾಶಿಯವರಿಗೆ ಗುರುವೇ ಅವರ ವಿಚಾರದಲ್ಲಿ ತನ್ನದಾದಂತಹ ಬೆಂಬಲವನ್ನ, ಆತ್ಮೀಯತೆಯನ್ನ, ಆರ್ದ್ರತೆಯನ್ನ ಕೊಟ್ಟು, ಚಂದ್ರ ಆ ಒಂದು ಆರ್ದ್ರತೆಯನ್ನು ಕೊಟ್ಟು, ಶನೈಶ್ಚರ ಆರ್ದ್ರ ಆರ್ದ್ರತೆಯನ್ನು ಕೊಟ್ಟು, ಮಂಗಳ ಆರ್ದ್ರತೆಯನ್ನು ಕೊಟ್ಟು ಅದು ಸಾಧ್ಯವಾಗಬೇಕು. ಈ ಎಲ್ಲ ವಿವರಣೆಗಳೊಂದಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.